ಗಾಣಿಗರೆಲ್ಲ ಸಣ್ಣ ಸಮುದಾಯಗಳೆಲ್ಲ ಒಂದಾಗಬೇಕು, ನಾವೆಲ್ಲ ಒಂದು ಒಗ್ಗಟ್ಟಿದ್ದು ಸರ್ಕಾರಿ ಸವಲತ್ತುಗಳು ಪಡಿಬೇಕು. ಸರ್ಕಾರದಲ್ಲಿ ನಿಗಮ ಕೊಟ್ಟಿದ್ದಾರೆ, ನಿಗಮ ದೊರಕಿಸ್ಬೇಕು, ಮನೆ ಇಲ್ದವ್ರಿಗೆ ಮನೆ ಕೊಡಬೇಕು, ವಿದ್ಯಾಭ್ಯಾಸ ವೇತನಗಳು ಕೊಡಬೇಕು, ನಿರುದ್ಯೋಗ ಸಮಸ್ಯೆ ಹೋಗಬೇಕು ನಮ್ಮಲ್ಲಿರುವಂಥವ್ರಿಗೆ. ಆಮೇಲೆ ನಮಗೆ ಕುಲಕಸುಬು ಮಾಡಲು ನಮಗೆ KDBನಿಂದ 5 ಗುಂಟೆನಿಂದ 2 ಎಕರೆ ತನಕ SC STಗಳು ಕೊಟ್ಟಂಥ ಅನುದಾನದಲ್ಲಿ ನಮಗೆ ಕೊಡಬೇಕು. ಇವು ನಾನಾ ಬೇಡಿಕೆಗಳು CM ಅವ್ರು ಬರಲಿ ಅಂತೇಳಿ ಕಾಯ್ಕೊಂಡಿದ್ರಿ, DCM ಅವ್ರು ಬರಲಿ ಅಂತ. ಯಾಕೋ ನಮ್ಮ ಜನನ ಹಿಂದೆ ಮುಂದೆ ನೋಡಿದ್ರೆ ಇವತ್ತಿಬ್ಬರೂ ಬಂದಿಲ್ಲ, ನಮ್ಮ ದುರಾದೃಷ್ಟ. ಮುಂದಿನ ದಿವಸಗಳಲ್ಲಿ ಒಂದ್ಸಲಿ ಮಾಡಿ ಕರೆಯೋಂಥ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಸಣ್ಣ ಸಮುದಾಯಗಳ ಬಗ್ಗೆ ದೃಷ್ಟಿ ನೋಡಬೇಕಾಗಿತ್ತು, ಅವರು ಆ ದೃಷ್ಟಿ ನೋಡಿಲ್ಲ. ದೇವರು ಅವ್ರಿಗೆ ಒಳ್ಳೆಯದಾಗಲಿ, ನೆಕ್ಸ್ಟ್ ಬರುವಂಥ ಕೆಲಸ ಆಗಲಿ ಅಂತೇಳಿ ನಾವು ಈ ತೈಲೇಶ್ವರ ಮಠದ ಪೂರ್ಣಾನಂದ ಸ್ವಾಮೀಜಿಯವರು ಅವರ ತ್ಯಾಗಗಳು, ಅವರು ಎಲ್ಲ ಅಧಿಕಾರಗಳನ್ನ ತ್ಯಜಿಸಿ ಇವತ್ತು ಸ್ವಾಮೀಜಿಯಾಗಿದ್ದಾರೆ. ನಮ್ಮ ಜನಾಂಗಕ್ಕೋಸ್ಕರ ಹಗಲು ಇರುಳು ದುಡಿತೀನಿ, ಈ ಜನಾಂಗವೇ ನನ್ನ ದೇವರು ಅಂತೇಳಿ ನಂಬಿ ಅವರು ಇವತ್ತು ಜನಾಂಗಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.